ಕೂಡ ನೋಡ್ತಾ ಇದ್ದೀರಾ. ಸೊ ಇವರು ನಿಶಾ ಅಂತ ಫೇಮಸ್ ಇನ್ಸ್ಟಾಗ್ರಾಮ್ ಕ್ರಿಯೇಟರ್, ಎಲ್ರಿಗೂ ಕೂಡ ಗೊತ್ತು. ಸೊ ಇವರ ಆಪ್ತ ಸ್ನೇಹಿತೆ ಅನ್ಬೋದು ದಿಶಾ. ಕೇವಲ ಇಪ್ಪತ್ತ್ ಮೂರು ವರ್ಷಕ್ಕೆ ಅಗಲಿಕೆ ಆಗಿದೆ ಅಂದ್ರೆ ನಿಜವಾಗ್ಲೂ ಕೂಡ ನಂಬಕ್ಕೆ ಅಸಾಧ್ಯ, ಬಟ್ ಆದ್ರೆ ಇದು ಸತ್ಯ. ಉಡುಪಿಯ ಡೆಲ್ಟಾ ಬೀಚ್ ಅಲ್ಲಿ ಪ್ರವಾಸಿ ತಾಣ ಎಲ್ರಿಗೂ ಕೂಡ ಗೊತ್ತು. ಸಖತ್ತಾಗಿರುವಂತ ಒಂದು ಐಲ್ಯಾಂಡ್ ಗಳಿದಾವೆ. ಅಲ್ಲಿಗೆ ರೆಸಾರ್ಟ್ ಮತ್ತೆ ಸುತ್ತಾಡಕ್ಕೆ ಅಂತೆಲ್ಲ ಹೋಗಿರ್ತಾರೆ. ನಿಶಾ ಅವರು ಹೋಗಿರೋದಿಲ್ಲ, ಅವರ ಸ್ನೇಹಿತೆ ಫ್ಯಾಮಿಲಿ ಜೊತೆ ಹೋಗಿದ್ರು, ಬಟ್ ಆತರ ಏನೋ ಫ್ರೆಂಡ್ಸ್ ಜೊತೆ ಹೋಗಿದ್ರೋ ಗೊತ್ತಿಲ್ಲ. ದಿಶಾ ಅವರು ಬೋಟಿಂಗ್ ಅಂತ ಹೋಗಿರ್ತಾರೆ ಬೆಳಿಗ್ಗೆ ಟೈಮ್ ನಲ್ಲಿ. ಏನಾಗುತ್ತೆ, ಅದು ಬೋಟ್ ಮುಳುಗೋಗುತ್ತೆ. ದೋಣಿ ಮುಳುಗಿದ ಒಂದು ಪರಿಣಾಮ ಏನಾಗುತ್ತೆ, ಸುಮಾರು ಒಂದು ಒಂಬತ್ತು ಜನ ಕೂಡ ಮುಳುಗ್ತಾರೆ. ಅದರಲ್ಲಿ ಸ್ವಲ್ಪ ಜನ ಲೈಫ್ ಜಾಕೆಟ್ ಹಾಕೊಂಡಿರ್ತಾರೆ, ಸ್ವಲ್ಪ ಜನ ಲೈಫ್ ಜಾಕೆಟ್ ಹಾಕೊಂಡಿರೋದಿಲ್ಲ. ಬಹುಶಃ ದಿಶಾ ಅವರು ಕೂಡ ಹಾಕೊಂಡಿದ್ದಾರೋ ಹಾಕೊಂಡಿಲ್ಲ ಅನ್ಸುತ್ತೆ. ನಂತರ ಕೆಲವೊಂದಿಷ್ಟು ಜನರನ್ನ ಸೇವ್ ಮಾಡ್ತಾರೆ. ಅದೇ ರೀತಿ ದಿಶಾ ಅವ್ರನ್ನ ಪ್ರಯತ್ನವನ್ನ ಪಡ್ತಾರೆ, ಆದ್ರೆ ಚಿಕಿತ್ಸೆಯು ಸಹ ಫಲಿಸದೆ ದಿಶಾ ಅವರು ಕೊನೆಯುಸಿರೆಳೆದಿದ್ದಾರೆ. ಬಹಳನೇ ಬೇಸರ, ಪಾಪ ಕುಟುಂಬ ಕೂಡ ಎಷ್ಟು ನೋವನ್ನು ಅನುಭವಿಸಿರೋ ಲೆಕ್ಕ. ಕೇವಲ ಇಪ್ಪತ್ತ್ ಮೂರು ವರ್ಷ ಅಂದ್ರೆ ನಿಜವಾಗ್ಲೂ ಎಂತವರಾದ್ರೂ ಕೂಡ ನೋವು ಬರುತ್ತೆ. ಇನ್ನ ಕೆಲವು ಇಬ್ರು ಮೂರು ಅಗಲಿಕೆ ಆಗಿದೆ, ಮತ್ತೆ ಇನ್ನ ಸ್ವಲ್ಪ ಜನ ಸ್ಥಿತಿ ಗಂಭೀರ ಅಂತ ಹೇಳ್ಬೋದು, ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಉಡುಪಿಯ ಒಂದು ಡೆಲ್ಟಾ ಬೀಚ್, ಸೊ ಅಲ್ಲಿ ಪ್ರವಾಸಿ ತಾಣ ತುಂಬಾನೇ ಟೂರಿಸ್ಟ್ಗಳು ಮತ್ತೆ ಬೋಟಿಂಗ್ ಎಲ್ಲ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ. ಬಟ್ ಆ ಬೋಟ್ಗೆ ಏನಾಯ್ತೋ ಗೊತ್ತಿಲ್ಲ, ಅಚಾನಕ್ ಆಗಿ ಮುಳುಗೇ ಬಿಟ್ಟಿದೆ. ರೆಸ್ಕ್ಯೂ ಮಾಡಿದ್ರು ಕೂಡ ಚಿಕಿತ್ಸೆ ಫಲಕಾರಿಯಾಗಿದೆ, ಅಗಲಿಕೆ ಆಗಿದೆ.